ಎಲ್ಲರಿಗೂ ನಮಸ್ಕಾರ. ಅಭಿನಯ ಭಾರತೀಯ ರಂಗ ಚಾತುರ್ಮಾಸ್ಯದ ಮುಂದಿನ ಮಾತುಕತೆ. ನಿನ್ನೆ ನಮ್ಮ kulagoda_tammanna krishna parijatada ಪಠ್ಯವನ್ನು ನಿಮ್ಮ ಮುಂದೆ ಇಟ್ಕೊಂಡು ಮಾತಾಡ್ತಾ ಇದ್ದೆ ನಾನು. Satyabhama ದೂತೆ ರುಕ್ಮಿಣಿಯ ಮನೆಗೆ ಬಂದಿದ್ದಾರೆ, krishna ಇದ್ದಾನ, ಎಲ್ಲ ಹೇಳುವುದು ಕೇಳುವುದು ಬೇಡಿಕೊಳ್ಳುವುದು ಆಪಾದನೆಗಳಿಷ್ಟೆಲ್ಲ ಆಗ್ತದೆ. ಅದಾದ ಮೇಲೆ krishna ತನ್ನ ಮಾತನ್ನು ಹೇಳ್ತಾನೆ, ಈಕಿನ್ನ ಶತಧ್ವನ ಶತಧನ್ವನಿಗೆ ಕೊಟ್ಟಿತ್ತು, ಸ್ಯಮಂತಕಮಣಿ ಅಪಾದಗೋಸ್ಕರ ನನ್ನ ಲಗ್ನ ಆಗ್ಯಾಳಿಕಿ ಅಂತ ಹೇಳಿ. ಅದಾದ ಮೇಲೆ ದೂತೆ ಕೇಳಿದ ಪ್ರಶ್ನೆಗೆ, ದೂತೆ ಚೇಷ್ಟ ಮಾಡಬೇಡ, ಮಾತು ಕೊಟ್ಟಿದ್ರಷ್ಟೇ. ಪರಮಾತ್ಮರು ಅದನ್ನು ಬಿಡಿಸಿ ತಾವ ಲಗ್ನ ಆಗ್ಯಾರ, ಈಗದು ತಪ್ಪು ಅಂತಂತಾರ ಅಂತ Satyabhama ಹೇಳಿದ್ದನ್ನು ನಾವು ನಿನ್ನೆ ನೋಡಿದ್ವಿ. ದೂತೆ, ಇವರು ಸಣ್ಣವರಿದ್ದಾಗ ಹಾಲು ಮೊಸರು ತುಡುಗು ಮಾಡಿಲ್ಲೇನು, ಇದು ತಪ್ಪು ಹೌದಾ ಅಲ್ಲೋ? ಭಾಗವತ, ಹೌದು. ಹಾಂ ನಿಲ್ರಿ ಕೇಳ್ತೀನಿ. ಯಪ್ಪ, ತಾವು ಹಾಲು ಮೊಸರು ತುಡುಗು ಮಾಡಿಲ್ಲೇನು, ಇದು ತಪ್ಪು ಹೌದಾ ಅಲ್ಲ? krishna, ದೂತೆ, ನಾನು ಹಾಲು ಮೊಸರಿನ ತುಡುಗನಲ್ಲ, ನಾನಿರುವುದೇ ಕ್ಷೀರಸಾಗರದಲ್ಲಿ. ಕ್ಷೀರಸಾಗರ ಹುಟ್ಟಿರುವುದೇ ನನ್ನ ಉಂಗುಷ್ಟದಿಂದ. ಅದಕ್ಕೆ ಮೂಲಿಗನಾದ ನಾನು ಹಾಲು ಮೊಸರು ತುಡುಗು ಮಾಡಿದ್ದೇನೆಂದು ಹೇಳುವುದು ಹೇಗೆ? ನಾನು ಆ ಗೋಪಿಕಾ ಸ್ತ್ರೀಯರ ಹಾಲಿನಂತಹ ಗುಣ ಕದ್ದಿದ್ದೇನೆ ಅಷ್ಟೇ. ಭಾಳ ಮುಖ್ಯವಾದಂಥ ಮಾತು. ಅಂದರೆ ನಿನ್ನೆ ನಾನೊಂದು ಮಾತನ್ನು ಹೇಳಿದ್ದೆ ಕುಮಾರವ್ಯಾಸನಾಗ, ಮತ್ತೆ ಮತ್ತೆ ಕುಮಾರವ್ಯಾಸನ krishna ಎದುರಿಗೆ ಬಂದು ನಿಲ್ತಾನ. ತಿಳಿಯ ಹೇಳುವೆ krishna ಕಥೆಯನ್ನು ಇಳೆಯ ಜಾಣರು ಮೆಚ್ಚುವಂತೇನೆ ಅಂತ ಒಂದು ಹೇಳಿದರೆ ಕಾಮಿನಿಗೆ ಕರಗುವನು krishna. ನಾವೆಲ್ಲ ಕುರ್ತಕೋಟಿಯವರ ಕುಮಾರವ್ಯಾಸನ ಉಪನ್ಯಾಸದಿಂದ, ಅವರ ಕುಮಾರವ್ಯಾಸನ ಮಾತುಕತೆಯಿಂದ ಭಾಳ ಪ್ರಭಾವಿತರಾದಂಥವ್ರು. ಮತ್ತು ಕುಮಾರವ್ಯಾಸ ಕನ್ನಡದವನು, ಅದು ಕನ್ನಡದ ಭಾರತ ಅದು. ಭಾಗವತ, ಯವ್ವ, ಅವರು ಹಾಲು ಮೊಸರಿನ ಕಳ್ಳರು ಅಲ್ಲುವಂತೆ, ಗೋಪಿಕಾ ಸ್ತ್ರೀಯರ ಗುಣಗಳ್ಳರೆಂದು ಕಾಣುತ್ತಾರೆ ಮತ್ತು ಹೇಳುತ್ತಾರೆ. Satyabhama, ದೂತೆ, ಈ ಗೋಪಾಲ ಆಕಳ ಕಾದಿಲ್ಲೇನೋ, ಇದೆಂತಹ ನೀಚ ಕೆಲಸ? ಭಾಗವತ, ಹೌದು ತಡ್ರಿ ಕೇಳೇ ಬಿಡ್ತೀನಿ. ಅಪ್ಪಾರ, ತಾವು ಆಕಳ ಕಾಯಲಿಲ್ಲವೇ?
krishna, ದೂತೆ, ಆಕಳ ನಾ ಎಂದೂ ಕಾದಿಲ್ಲ, ಆ ಕಳಾ ಕಾದಿದ್ದೇನೆ, ಕಲಾ ಸಂಪತ್ತನ್ನು ಹೆಚ್ಚಿಸಿದ್ದೇನೆ, ಅದರಲ್ಲಿ ತಪ್ಪೇನಿದೆ? ನಮ್ಮ ರಂಗಚಾತುರ್ಮಾಸ್ಯದ ಚಿಂತನೆಯೂ ಅಷ್ಟೇ. ಕೃಷ್ಣೋಪಾಸನೆ ಅಂದರೆ ರಂಗೋಪಾಸನೆ. ಇಲ್ಲಿ krishna ಅದೇ ಮಾತನ್ನು ನಮ್ಮ kulagoda_tammanna ಪಠ್ಯದಲ್ಲಿ ಹೇಳ್ತಾ ಇದ್ದಾರೆ. ಭಾಗವತ, ಏನ್ರಿ ಅವರು ಆಕಳ ಕಾದಿಲ್ಲ, ಆ ಕಳಾ ಸಂಪತ್ತನ್ನು ಕಾದಿದ್ದೇನೆ ಅಂತಂದರು. ಅಂತಂದರೆ ಆಕಳ ಒಂದು ಸಂಪತ್ತು ಆಗಿನ ಕಾಲಘಟ್ಟದಲ್ಲಿ. ಆಕಳವನ್ನು ಎಷ್ಟು ದಾನ ಕೊಡ್ತಾರ, ಆಕಳವನ್ನು ಈ ಹಣದ ವ್ಯವಹಾರದಲ್ಲಿ ಸಹಿತ ಟ್ರೇಡ್ನಲ್ಲಿ ಸಹಿತ ಬಳಸ್ತಕ್ಕಂಥ ಒಂದು ಕಾಲ ಈ ದೇಶದಲ್ಲಿತ್ತು. ಏನ್ರಿ ಸತ್ಯಭಾಮೆ, ದೂತೆ ಅದಿರಲಿ, ಇವರು ಪಾಂಡವರ ಮನೆಯಲ್ಲಿ ಊಳಿಗವನ್ನು ಯಾಕೆ ಮಾಡಿದರು ಕೇಳು. ಭಾಗವತ, ನಿಜ ನಿಲ್ಲವ್ವ, ಪಾಂಡವರ ಮನೆಯಾಗ ಜೀತದ ಆಳಾಗಿದ್ದರು ಅಂತ ಹೇಳ್ತೀರಿ. ಭಾಗವತ, ನಿಜ ನಿಲ್ಲವ್ವ, ಪಾಂಡವರ ಮನೆಯಾಗ ಜೀತದ ಆಳಾಗಿದ್ದರು ಅಲ್ರಪ್ಪ, ತಾವು ಪಾಂಡವರ ಸೇವಕನಾಗಿ ದುಡಿದಿಲ್ಲವೇ? krishna, ಭಕ್ತರ ಪ್ರಾಣವೇ ನನ್ನ ಪ್ರಾಣವೆಂದು ಬಗೆದು ನಾನು ಪಾಂಡವರೊಡನೆ ಒಂದಾಗಿ ಬಾಳಿದೆ, ಅವರ ಸುಖ ದುಃಖದಲ್ಲಿ ಭಾಗಿಯಾದೆ. ಇದ್ಯಾವ ತಪ್ಪು? ನಿಮ್ಮಂತಹ ದಡ್ಡರು ಕೂಡ ವಾದವಿವಾದ ಮಾಡುತ್ತಾ ನಿಲ್ಲಲು ನನಗೆ ಸಮಯವಿಲ್ಲ, ನಾನು ಹೊರಡುತ್ತೇನೆ. Satyabhama, ನಾನು ಹಾಗೆ ಬಿಡಲಾರೆ, ಪಾರಿಜಾತ ಪುಷ್ಪವನ್ನು ಕೊಟ್ಟು ಹೋಗಿರಿ. krishna, ಅದು ನಿನಗೆ ಸಿಗುವುದಿಲ್ಲ. ನಾಟಕ ಹುಟ್ಟುಕೊಳ್ಳುವುದೇ ಹುಟ್ಟಿದ್ದೇ krishna ಪಾರಿಜಾತ ಅಂದರೆ ಪಾರಿಜಾತದ ಹೂವಿನ ಸಲುವಾಗಿ, ಅದು ಕೃಷ್ಣಂದದು. Satyabhama, ನಾನು ಹಾಗೇ ಬಿಡುವುದಿಲ್ಲ. krishna, ನಾನಂತೂ ಹೊರಟೆ, ಏನು ಮಾಡುತ್ತೀಯೋ ಮಾಡು. ರುಕ್ಮಿಣಿ, ನಡೆ ಹೋಗೋಣ. ರುಕ್ಮಿಣಿ, ನಡೀರಿ ಸ್ವಾಮಿ. Satyabhama, ದೂತೆ, ಪರಮಾತ್ಮರು ಹೋದರಮ್ಮ, ಇನ್ನೇನು ನಮ್ಮ ಗತಿ? ಮತ್ತೆ ಒಂದು ಸೀಸ ಪದ್ಯ. ಎನ್ನ ಪೋಲುವ ಪಾಪಿ ಹೆಣ್ಣು ಇಳೆಯೊಳಗೆ ಇನ್ನೇಳು ಜನ್ಮಕ್ಕೆ ಜನಿಸಬೇಡ. ಎನ್ನ ಪೋಲುವ ಪಾಪಿ ಹೆಣ್ಣು ಇಳೆಯೊಳಗೆ ಇನ್ನೇಳು ಜನ್ಮಕ್ಕೆ ಜನಿಸಬೇಡ. ಇನ್ನೂ ಈತನು ಜನಿಸುವುದಕ್ಕಿಂತ ಜಡವೃಕ್ಷವಿನ್ನಾಗಿ ಅಡವಿಯೊಳಗೆ ಹುದೇ ಲೇಸು krishna, ಅಡವಿಯೊಳಗೆ ಹುದೇ ಲೇಸು krishna. ಇದು ಅಪರಾಧತಮ್ಮಣ್ಣನ ಪಠ್ಯದಲ್ಲಿದೆ ಇದು. ದೂತೆ, ಹೆಣ್ಣಾಗಿ ಹುಟ್ಟದೆ ಅಡವಿಯಲ್ಲಿ ಒಂದು ವೃಕ್ಷವಾಗಿ ಹುಟ್ಟಿದ್ದರೆ ಚೆನ್ನಾಗಿತ್ತು, ಅನ್ಯರಿಗೆ ಒಂದು ಹಣ್ಣನ್ನಾದರೂ ಕೊಡಬಹುದಾಗಿತ್ತು. ಆದರೆ ಈ ಹೆಣ್ಣಿನ ಜನ್ಮ ಯಾತಕ್ಕೂ ಬೇಡ ದೂತೆ. ಮುಂದೆ ಇನ್ನೊಂದು ಶ್ಲೋಕ. ಸೆಂಡಿಗೆಯ ಅರಳುಂಡು ಎರಳೆಯಂತೆ ನೆರಳಿದೆನು, ಸೆಂಡಿಗೆಯ ಅರಳುಂಡು ಎರಳೆಯಂತೆ ನೆರಳಿದೆನು, ತಂಪುಗಾಣದ ಮೀನ ಮರಿಯಂತೆ ಹೊರಳಿದೆನು krishna, ತಂಪುಗಾಣದ ಮೀನ ಮರಿಯಂತೆ ಹೊರಳಿದೆನು krishna.
ಸಿಂಪು ಸ್ವಾತಿಹನಿಗೆ ಬಾಯಿ ತೆರೆದಂತೆ ತೆರೆದನು, ಸಿಂಪು ಸ್ವಾತಿಹನಿಗೆ ಬಾಯಿ ತೆರೆವಂತೆ ತೆರೆದನು, ಗುಂಪು ಸವತಿಯರು ಗುಪ್ತದಲ್ಲಿ ನಗುತಿಹರು, ಗುಂಪು ಸಂವತಿಯರು ಗುಪ್ತದಲ್ಲಿ ನಗುತಿಹರು, ಬಂಡು ಮಾಡಿದೆಯನ್ನ ಕಂಡವರೊಳಗೆ ಕೃಷ್ಣ ಕೃಷ್ಣ, ಬಂಡು ಮಾಡಿದೆಯನ್ನ ಕಂಡವರೊಳಗೆ ಕೃಷ್ಣ ಕೃಷ್ಣ. ಇದು ನಮ್ಮ ತಮ್ಮಣ್ಣನಲ್ಲಿಲ್ಲ, ಇವನು kulagoda_tammanna ತಾನು ಬರೆದು ಹಾಕಿದಂತಹ ಒಂದು ಹಾಡು. ಬಾ ಭಾಗವತ ಅಲ್ಲಿರ್ತಾನ. ಏನು ದೂತೆ ಬಾ ಇಲ್ಲೇ. ಮರಿ ಭಾಗವತ, ಯಾಕಯ್ಯವ್ವ ಏನಾತು? ಇಲ್ಲಿ ಮರಿ ಭಾಗವತನೂ ಸಹಿತ ಸ್ತ್ರೀಲಿಂಗ ವಾಚಕವನ್ನು ಬಳಸ್ತಾ ಇದ್ದಾನೆ ಇಲ್ಲಿ. ಭಾಗವತ ನೋಡು ಇಲ್ಲಿ Satyabhama ದಮ್ಮಾಗ್ಯಾಳ. ಮರಿ ಭಾಗವತ ಎಕ್ದಮ್ ಹಿಂಗಾತೇನವ. ಭಾಗವತ ಆದದ್ದಾತು, ಮುಂದೇನ ಗತಿ? ಮರಿ ಭಾಗವತ ಪರಮಾತ್ಮನೇ ಗತಿ. ಅದ್ಭುತವಾದಂಥ ಮಾತು. ದೇವರನ್ನು ಬಿಟ್ಟು ಜಗತ್ತಿನಲ್ಲಿ ಯಾವುದೂ ಇಲ್ಲ ಅಂತ ಹೇಳ್ತಕ್ಕಂಥ ಒಂದು ಮಾತು ಇತ್ತು. ದೂತೆ, ನಾವು ಪರಮಾತ್ಮನನ್ನು ಕುರಿತು ಧ್ಯಾನ ಮಾಡೋಣ. ಹೇ ಕೃಷ್ಣ, ಹೇ ಪರಮಾತ್ಮ, ಹೇ ಜಗದ್ರಕ್ಷಕ, ಹೇ ದಯಾನಿಧೆ, ಭಕ್ತವತ್ಸಲ, ಕರುಣಾಕರ, ನಮ್ಮನ್ನು ಕಾಪಾಡಬೇಕು, ನಮ್ಮನ್ನು ಕಾಪಾಡಬೇಕು ಅಂತ ಅವರಿಬ್ಬರು ಕೈ ಮುಗಿತಾರೆ. ಒಂದು ದಾಸರ ಪದ್ಯದಲ್ಲಿ ಬರ್ತದೆ, ಭಕ್ತರಾಧೀನ ನಾನು ಅಂತಕೊಂಡು ಹೇಳಿ. ಹಾಗೆ ಇವರು ಅವನ ಜೊತೆ ಮಾತುಕತೆ ಹಾಕ್ಯಾಟ ಚಾಷ್ಟಿ ಮಾಡಿದ ಸಹಿತ ಅವ್ರ ಭಕ್ತರು, ಭಗವದ್ ಭಕ್ತರು ಅವರು. ಈ ಇಷ್ಟೇ ಮರಿ ಭಾಗವತನ ಮಾತು ಕೇಳಿ ಕೃಷ್ಣ ಬಂದ್ಬಿಡ್ತಾನೆ. ಕೃಷ್ಣ, ಯಾರು ಎನ್ನ ಧ್ಯಾನ ಮಾಡಿದವರು ಈ ಲೋಕದೊಳು, ಯಾರು ಎನ್ನ ಸ್ಮರಿಸಿದವರು ಮಾನವರು, ಯಾರು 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 ಅಂತಕೊಂಡು ಹೇಳಿ ನನ್ನ ನಾಮಸ್ಮರಣೆಯನ್ನು ಮಾಡಿದವರು ಯಾರು? ಭಾಗವತ, ನಾನೇ ಮಹಾಸ್ವಾಮಿ. ಕೃಷ್ಣ ಕಾರಣ? ಭಾಗವತ, ಯಪ್ಪ ನೋಡ್ರಿಲ್ಲಿ. ಕೃಷ್ಣ ಏನಾಗ್ಯದ? ಭಾಗವತ, ಅವ್ವ ಅವರು ಒಮ್ಮಿಂದೊಮ್ಮೆಲೆ ಸ್ಮರಣ ತಪ್ಪಿ ಬಿದ್ದಿದ್ದಾರೆ. ಕೃಷ್ಣ ಉಪಚಾರ ಮಾಡಬೇಕು. ಎಷ್ಟು ಸರಳವಾಗಿ ಸಲೀಸವಾಗಿ ಹೇಳ್ತಾನೆ ಅವನಿಗೆ. ಅಂದರೆ ಅವನು ಭಗವಂತ ಭಗವಂತ. ಭಾಗವತ, ನಮಗೇನು ಗೊತ್ತಿರ ಉಪಚಾರ? ಕೃಷ್ಣ, ಪಚ್ಚ ಕರ್ಪೂರವನ್ನು ಹಚ್ಚಿರಿ ಪಾದಕ್ಕೆ, ಅಚ್ಚ ಶ್ರೀ ಗಂಧವ ಅಂಗಕ್ಕೆ ವರಿಸಿರೇ, ಹೊಚ್ಚಿರೆ ಮಲ್ಲಿಗೆ ಕೊಚ್ಚಿರೆ ಪನ್ನೀರು, ಮತ್ಸ್ಯಗಂಗಳೇ ನಮಗೆ ಚಿಹ್ನ ಸುರದೇನು, ಪಚ್ಚ ಕರ್ಪೂರವನ್ನು ಹಚ್ಚಿರೆ ಪಾದಕ್ಕೆ. ಇದು ನಮ್ಮ ಅಪರ ತಮ್ಮಣ್ಣಲ್ಲಿದೆ. ಈ ಪಠ್ಯವನ್ನು ನಾನು ಈಗಾಗಲೇ ಈ ಹಿಂದೆ ಓದಿದ್ದೇನೆ. ದೂತೆ, ಅವಳಿಗೆ ಮಲ್ಲಿಗೆ ಹೂ ಹಚ್ ಹಚ್ಚಬೇಕು, ಪನ್ನೀರು ಸಿಂಪಡಿಸಬೇಕು, ದೇಹಕ್ಕೆ ಶ್ರೀಗಂಧ ಹಚ್ಚಬೇಕು, ಇದೇ ಶೈತ್ಯೋಪಚಾರ. ಭಾಗವತ, ಅದನ್ನು ಮಾಡಿ ಮುಗಿಸಿದ್ದೇನೆ. ಕೃಷ್ಣ, ಅದರಿಂದ ಏನೂ ಪ್ರಯೋಜನವಾಗಲಿಲ್ಲವೇ? ಭಾಗವತ, ಏನೂ ಆಗಿಲ್ಲಪ್ಪ. ಕೃಷ್ಣ, ಏನಾದರೂ ಇವಳಿಗೆ ಚಿಂತೆ ಇದೆಯೇ? ಭಾಗವತ, ನಮಗೇನು ಗೊತ್ತ್ರಿ, ಏನೋ ಹೂ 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 ಅಂತ ಬಡಬಡಿಸಿದರು. ಕೃಷ್ಣ, ಚಿಂತೆಯ ಮಾಡುವ ಛಲವು ಇದೇನೆ, ಚಿಂತೆಯ ಮಾಡುವ ಛಲವು ಇದೇನೆ, ಕಾಂತೆ ಕೇಳೀಗ ಮನ ಕರಗದೇನೆ.
ಅನುಮಾನ ಯಾತಕ್ಕೆ ಅನುಮಾನ ಯಾತಕ್ಕೆ ಮನಸೀಜ ಮಾನೀನಿ ನಿನಗಂತೆ ಮಾಡುವೆ ಸರಸೀಜ ವಾಣಿಯೇ ಚಿಂತೆಯ ಮಾಡುವ ಛಲವು ಇದೇನೆ ಅಂತಂದ್ರೆ ಆಕೆಯ ಛಲದ ಬಗ್ಗೆ ಕೃಷ್ಣ ಒಂದು ಪದ್ಯದಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ದಾನೆ. ಕೃಷ್ಣ, ಹೂ ಅಂದರೆ ಯಾತರ ಹೂವೇ ದೂತೆ? ಭಾಗವತ ಏನೋ ಒಂದು ಹೂ, ಪಾರಿಜಾತ ಹೂ ಇರಬೇಕ್ರಿ. ಈಗ ಇವನು ಆ ಆ ಹೂವಿನ ಹೆಸರನ್ನು ಹೊಡಿತಾ ಇದ್ದಾನೆ. ಹಿಂದೆ ನಾರದರು ಒಡೆದಿದ್ರು, ಕೃಷ್ಣ ಒಡೆದಿದ್ದ. ಕೃಷ್ಣ ಒಂದು ಹೂವಿಗೆ ಮನನೊಂದಿಪರೇನೆ, ಒಂದು ಹೂವಿಗೆ ಮನನೊಂದಿಪರೇನೆ ತಂದು ಕೊಡುವೆ ವೃಕ್ಷ ಚಂದಿರ ವದನೆ. ಕಾಮಿನಿಗೆ ಕರಗುವನು ಕೃಷ್ಣ. ಒಂದು ಹೂವಿಗೆ ಮನನೊಂದಿಪರೇನೆ ತಂದು ಕೊಡುವೆ ವೃಕ್ಷ ಚಂದಿರ ವದನೆ, ಚಿಂತೆಯ ಮಾಡುವ ಛಲವು ಇದೇನೆ, ಒಂದು ಹೂವಿಗೆ ಮನನೊಂದಿಪರೇನೆ. Satyabhama, ಒಂದು ಪಾರಿಜಾತ ಹೂವಿಗಾಗಿ ಇಷ್ಟೊಂದು ಚಿಂತಿಸುವುದೇ? ನಿನಗೆ ಬೇಕಾದರೆ ನಂದನ ವನದಲ್ಲಿರುವ ಪಾರಿಜಾತದ ವೃಕ್ಷವನ್ನೇ ತಂದು ನಿನ್ನ ಮನೆಯ ಬಾಗಿಲದಲ್ಲಿ ನಿಲ್ಲಿಸುತ್ತೇನೆ. ಅದ್ಭುತವಾದಂಥ ಮಾತು. ಅಂದರೆ ನಾರದರು ಈ ಈ ಭೂಲೋಕಕ್ಕೆ ಹೂ ಬರಬೇಕು ಅಂತ ತಿಳ್ಕೊಂಡು ಹೇಳಿ ಮಾಡಿದವರು. ತಾವು ಬರೇ ಒಂದು ಹೂ ತಂದು ಕೊಟ್ಟು ಒಂದು ಕಲಹವನ್ನು ಸೃಷ್ಟಿ ಮಾಡಿ ಆ ಕಲಹದಲ್ಲಿ ಎಲ್ಲ ರೀತಿಯಾದಂತಹ ನವರಸ ಮತ್ತು ನವಭಕ್ತಿಗಳನ್ನು ತುಂಬಿ ನಮಗೆ ಇಂದು ನಾವೆಲ್ಲರೂ ಪಾರಿಜಾತದ ಹೂವನ್ನು ನಮ್ಮ ಮನೆ ಅಂಗಳದಲ್ಲಿ ನೆಟ್ಟಿರ್ತೀವಿ. ನಮ್ಮ ನನ್ನ ಮನೆಯಲ್ಲಿದೆ, ನನ್ನ ಎರಡೂ ಮನೆಯಲ್ಲಿಯೂ ಸಹಿತ ಪಾರಿಜಾತದ ವೃಕ್ಷ ಇದೆ. ಆ ಪಾರಿಜಾತದ ವೃಕ್ಷವನ್ನು ದೇವರಿಗೆ ಸಮರ್ಪಣೆ ಮಾಡಬೇಕು ಅಂತಕೊಂಡು ಹೇಳಿ ಭಾಗವತ ಬಹಳ ದೀರ್ಘವಾಗಿ ಆ ಮಾತನ್ನು ಹೇಳ್ತಾ ಇದೆ. ಇಲ್ಲೇ ಕೃಷ್ಣ ಆಕಿನ ಮೈ ಮುಟ್ಟುತ್ತಾನೆ ಈ ಹಾಡು ಹೇಳಿ. ಈ ಹಾಡಿಗೆ ಆ ಮೈ ಮುಟ್ಟುವಿಕೆಗೆ ಸತ್ಯಭಾಮೆಗೆ ಎಚ್ಚರ ಆಗ್ತದೆ. ಆ ಎಚ್ಚರದ ಸತ್ಯಭಾಮೆಯನ್ನು ನಾಳೆ ನೋಡೋಣಂತ. ನಿಮಗೆಲ್ಲರಿಗೂ ನಮಸ್ಕಾರ.